ಬೆಂಗಳೂರಿನಲ್ಲಿ ನಮ್ಮ metro ಸಂಚಾರದಲ್ಲಿ ವ್ಯತ್ಯಯ. ಹಸಿರು ಮಾರ್ಗದ ಪೀಣ್ಯ ಟು ನಾಗಸಂದ್ರ ನಡುವೆ metro ಸೇವೆ ಕಂಪ್ಲೀಟ್ ಬಂದ್. ಬೆಂಗಳೂರಿನಲ್ಲಿ ನಮ್ಮ metro ಸಂಚಾರದಲ್ಲಿ ವ್ಯತ್ಯಯ. ಹಸಿರು ಮಾರ್ಗದ ಪೀಣ್ಯ ಟು ನಾಗಸಂದ್ರ ನಡುವೆ metro ಸಂಚಾರ ಸೇವೆ ಬಂದ್ ಆಗಿರುವಂತದ್ದು. ನಾಗಸಂದ್ರ ಟು ಮಾದಾವರ ನಡುವೆ ಸಿಗ್ನಲಿಂಗ್ ಕಾರ್ಯ ಕಾಮಗಾರಿಯಲ್ಲಿದೆ. ಹೀಗಾಗಿ ಮೂರು ನಿಲ್ದಾಣಗಳ ನಡುವೆ metro ಬಂದ್ ಮಾಡಿ ಕಾಮಗಾರಿಯನ್ನ ನಡೆಸ್ತಾ ಇದ್ದಾರೆ. ಶೀಘ್ರದಲ್ಲೇ ನಾಗಸಂದ್ರ ಟು ಮಾದಾವರ ನಡುವೆ ವಾಣಿಜ್ಯ ಸಂಚಾರ ನಡೆಯುತ್ತೆ. ಹೀಗಾಗಿ ನೂತನ ಮಾರ್ಗದಲ್ಲಿ ಹಳಿ ಸಿಗ್ನಲಿಂಗ್ ಕಾರ್ಯವನ್ನ ಬಿಎಂಆರ್ಸಿಎಲ್ ಕಾರ್ಯವನ್ನ ಕೈಗೊಂಡಿರುವಂತದ್ದು. ಪ್ರಯಾಣಿಕರಿಗೆ ತೊಂದರೆಯಾಗದಂತೆ ಬಿಎಂಟಿಸಿ ಸೇವೆಯನ್ನ ಕೂಡ ಕೊಟ್ಟಿರುವಂತದ್ದು. ಪೀಣ್ಯ ಇಂಡಸ್ಟ್ರಿ metro ನಿಲ್ದಾಣದಿಂದ ನಾಗಸಂದ್ರವರೆಗೂ ಬಿಎಂಟಿಸಿ ಫೀಡರ್ ಬಸ್ ಸಿಗ್ತಾ ಇದೆ. ಹಸಿರು ಮಾರ್ಗದಲ್ಲಿ ಪೀಣ್ಯ ಇಂಡಸ್ಟ್ರಿ ನಿಲ್ದಾಣದವರೆಗೆ ಮಾತ್ರ metro ಸಂಚಾರ ನಡೀತಾ ಇರುವಂತದ್ದು. ಏನು ಪೀಣ್ಯ ಟು ನಾಗಸಂದ್ರ ನಡುವೆ metro ಇಲ್ಲದೆ ಇದೀಗ ಜನರು ಪರದಾಡ್ತಾ ಇದ್ದಾರೆ. ಈ ಬಗ್ಗೆ ಈಗಾಗಲೇ ಇಂದು metro ಇರಲ್ಲ ಅಂತ ಬಿಎಂಆರ್ಸಿಎಲ್ ತಿಳಿಸಿದೆ. ಆದ್ರೂ ಕೂಡ metro ನಿಲ್ದಾಣದಲ್ಲಿ ಪ್ರಯಾಣಿಕರು ಕಾಯ್ತಾನೆ ಇದ್ದಾರೆ. ಪೀಣ್ಯ metro ನಿಲ್ದಾಣದ ಮುಂದೆ ಪ್ರಯಾಣಿಕರು ಕಿಕ್ಕಿರಿದು ನಿಂತಿದ್ದಾರೆ. ಪ್ರಯಾಣಿಕರಿಗೆ ಬಿಎಂಟಿಸಿ ಬಸ್ಸಿನಲ್ಲಿ ಹೋಗುವಂತೆ ಅಲ್ಲಿನ metro ಸಿಬ್ಬಂದಿಗಳು ಮನವಿ ಮಾಡ್ಕೊಳ್ತಾ ಇದ್ರು ಕೂಡ ಅಲ್ಲೇ ನಿಂತ್ಕೊಂಡು ಮೆಟ್ರೋಗೋಸ್ಕರ ಕಾಯ್ತಾ ಇರುವಂತದ್ದು.
Manjunath station में metro first time.